ಹೇ ನಂದಿನಿ, ಹೇ ನಂದಿನಿ, ಬಾರೆ ಇಲ್ಲಿ. ನಿನ್ನ ನೀನು ಏನೇ ಅಂದ್ಕೊಂಡಿದ್ಯಾ? ನಮ್ಮಮ್ಮನೂ ನನ್ನ ತಂಗಿನೂ ಹಾಂ ಜೈಲಿಗೆ ಹಾಕ್ಸಿದ್ಯಾ? ಬಾರೆ ಈಚೆಗೆ ಬಾರೆ. ಅಲ್ಲ, ಜಮೀನ್ ಪತ್ರನ ಅಡ ಇಕ್ಕಿ ಸಾಲ ತಂದಿರೋದು ಅಲ್ದೇನೆ ಆ ಸಾಲಕ್ಕ ದುಡ್ಡ ಕದ್ದಿದ್ದಾರೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟು ಒಳಕ್ಕೆ ಹಾಕಿಸ್ತೀಯ ನಮ್ಮಮ್ಮನೂ ನನ್ನ ತಂಗಿನೂ? ಹಾಂ, ಎಷ್ಟು ಧೈರ್ಯ ಇದ್ರೆ ನೀನು ಇಂಥ ಕೆಲಸ ಮಾಡಿದ್ಯಾ ನೀನು? ಹಾಂ, ಏಯ್ ಎಲ್ಲಿ ಹಾಳಾಗೋಗಿದ್ಯಾ? ಬಾರೆ ಆಚೆಗೆ. ನನ್ನ ಎದುರಿಗೆ ತೋರಿಸ್ಬಾ ನಿನ್ನ ಪೌರುಷನ ಏನಿದ್ರು. ಹಾಂ.
ಮನು ಅವರೇ, ಏನು ಯಾಕೆ ಇಷ್ಟೊಂದು ಗಲಾಟೆ ಮಾಡ್ತಾ ಇದ್ರಲ್ಲ? ಹಾ, ಏನಾಯ್ತು? ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ? ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಸಿ ಅಂತ ಹೇಳಿ ಅವತ್ತೇ ಹೇಳಿದಾರೆ ತಾನೇ ನಿಮ್ಮಣ್ಣ. ಏನು ಮತ್ತೆ ಇದೇ ತರ ಮಾತಾಡ್ತಾ ಇರಲ್ಲ, ಸ್ವಲ್ಪ ರೆಸ್ಪೆಕ್ಟ್ ಇಲ್ದೇನೆ. ಹಾ, ನಾಚಿಕೆ ಆಗಲ್ವಾ ನಿಮ್ಗೆ ಅತ್ತಿಗೆ ಹತ್ರ ಹಿಂಗೆಲ್ಲ ಮಾತಾಡಕ್ಕೆ?
ನನ್ನ ತೊಳಗೆ ಮರ್ಯಾದೆ ಬೇರೆ ಕೇಳು. ಅಲ್ಲ, ಮನೆ ಮರ್ಯಾದೆ ತೆಗೆದು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿ ಈಗ ನಮ್ಮಮ್ಮನೂ ನನ್ನ ತಂಗಿನೇನೆ ಸ್ಟೇಷನ್ಗೆ ಹಾಕಿಸ್ತೇನೆ. ನಿನಗೈತಾ ಮಾನ ಮರ್ಯಾದೆ? ಹಾಂ, ನಾಚಿಕೆ ಆಗಲ್ವಾ ನಿನಗೆ ಇಂಥ ಕೆಲಸ ಮಾಡಕ್ಕೆ? ಹಾಂ.
ಮನು, ಸುಮ್ಮನೆ ಏನು ಅಂತ ಹೇಳಿ ತಿಳ್ಕೊಂಡೇನೆ ಸುಮ್ಮನೆ ಈ ತರ ಮಾತಾಡೋದು ತಪ್ಪು. ಅವರು ನಾವು ಬ್ಯಾಂಕಲ್ಲಿ ಲೋನ್ ತಗೊಂಬಂದಿದ್ದ ದುಡ್ಡನ್ನೇ ಕದ್ಬಿಟ್ಟು ನಮ್ಮ ಹತ್ರನೇ ನಾಟಕ ಮಾಡಿದ್ರು. ಹ್ಮ್, ಅದು ಅಲ್ದೇನೆ ಕದ್ದಿರೋದು ಅಲ್ದೇನೆ ಕದ್ದಿರೋ ದುಡ್ಡು ತಗೊಂಡೋಗಿ ನಮ್ಮ ಅತ್ತೆ ಜಯತ್ತೆ ಮನೆಗೆ ಹೋಗಿ ಇಟ್ಟಿದ್ದಾರೆ. ಹ್ಮ್, ಪಾಪ ಅವರು ಸಿಗಾಕೊಂಡು ಜೈಲಿಗೆ ಹೋಗ್ಬೇಕಾಗಿತ್ತು. ಅವ್ರಿಗೆ ಗೊತ್ತಿಲ್ಲದೇನೆ ಇವ್ರು ತಗೊಂಡೋಗಿ ಒಡವೆ ಅದು ಇದು ಅಂತೇಳಿ ಸುಳ್ಳು ಹೇಳಿ ಅವ್ರ ಮನೆಗೆ ಇಕ್ಕಿದ್ದಾರೆ. ನಾಯಿ ತೋರಿಸ್ಬಿಡ್ತು ದುಡ್ಡು ಇಕ್ಕಿರೋ ಜಾಗನ. ಹಾ, ನಾನೇನಾದ್ರೂ ಹೇಳಿಲ್ಲ ಅಂತಂದ್ರೆ ನಮ್ಮ ಜಯತ್ತೆನೂ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ಹೋಗಿರೋರು. ಏನೋ ಇದ್ರಾಗ ಯಾವ ತಪ್ಪು ಏನು ಇಲ್ಲ ಅಂತ ನನಗೆ ಗೊತ್ತಾಯ್ತು. ಅದಕ್ಕೋಸ್ಕರ ಅವ್ರಿಗೆ ಗೊತ್ತಿಲ್ಲದೇನೆ ಈ ತರ ಆಗೈತೆ ಅಂತ ಅವ್ರನ್ನ ಬಿಟ್ಬಿಡಿ ಸರ್ ಅಂತ ಹೇಳಿದಕ್ಕೆ ಸುಮ್ಮನಾಗಿದ್ದಾರೆ. ಇಲ್ದಿದ್ರೆ ಅವ್ರನ್ನೂ ಕರ್ಕೊಂಡು ಹೋಗ್ತಿದ್ರು. ನಿಮ್ಮಮ್ಮ ನಿಮ್ ತಂಗಿ ಮಾಡಿರೋ ತಪ್ಪಿಗೆ ಅವರು ಶಿಕ್ಷೆ ಅನುಭವಿಸ್ಬೇಕಾಗೋದು. ಅದನ್ನೆಲ್ಲ ತಿಳ್ಕೊಂಡಲೇನೆ ಸುಮ್ಮನೆ ಹಾರಾಡ್ತಾ ಇದೆಯಲ್ಲ. ಓದಿರೋನಾಗಿ ಅಷ್ಟು ಗೊತ್ತಾಗಲ್ವಾ ನಿನ್ಗೆ? ಹಾ, ದುಡ್ಡು ಏನಾದ್ರೂ ಕದೀತಾರ ಮನೇಲಿ? ಮನೆಯವ್ರ ದುಡ್ಡನ್ನೇ ಕದ್ದು ಅಲ್ಲಿ ಇಲ್ಲಿ ತಗೊಂಡೋಗಿಟ್ರೆ ಎಂತರ್ಗಾದ್ರೂ ಸಿಟ್ಟು ಬರುತ್ತೆ ತಾನೆ? ಅದಕ್ಕೇನೆ ಅವ್ರಿಗೆ ಸರಿಯಾಗಿ ಆಗೈತಿ. ಸುಮ್ಮನೆ ಇರು, ಸ್ವಲ್ಪ ದಿನ ಜೈಲ್ನಾಗ ಇದ್ ಬಂದ್ರೆ ಬುದ್ಧಿ ಬರುತ್ತೆ, ಇನ್ನೊಂದ್ಸಲ ಇಂಥ ಕೆಲಸ ಮಾಡಲ್ಲ. ಹಾ, ಅಲ್ಲ, ಸ್ವಂತ ಮನೆಗೆ ಇಂಥ ಕಳ್ತನ ಮಾಡ್ತಾರಲ್ಲ, ಅವ್ರಿಗೆ ಬುದ್ಧಿ ಹೇಳು ಹೋಗಿ. ನನ್ನ ಹತ್ರ ಮಾತಾಡಕ್ ಬರ್ಬೇಡ ನೀನು.
ಓಹೋ, ಇವಳೇನು ದೊಡ್ಡ ಸಾಚಮ್ಮಂಗೆ ಹೇಳ್ತಾ ಇದ್ದಾಳೆ. ಹೇಳೋದ್ ನೋಡು. ಅಲ್ಲ, ಆ ಪೆದ್ದನ್ ಕಟ್ಕೊಂಡು ಅವ್ನಿಗೇನು ಗೊತ್ತಾಗಲ್ಲ ಅಂತ ಹೇಳಿ ಆಸ್ತಿನೆಲ್ಲ ನಾವು ಒಡೆಯಕ್ಕೆ ಸಂಚು ಮಾಡಿದ್ಯಾ ನೀನು? ನನಗೆ ಗೊತ್ತಿಲ್ವಾ? ಹಾಂ, ಅದನ್ನು ತಿಳ್ಕೊಂಡೆ ಮತ್ತೀಗ ನಮ್ಮ ಅಮ್ಮಯ್ಯ ಇಂಥ ಕೆಲಸ ಮಾಡಿರೋದು. ನಿಮ್ಮ ಕೈಗೆ ಸಿಕ್ಕರೆ ದುಡ್ಡು ಬಿಡಲ್ಲ, ಪೆದ್ದಗೆ ಯಾಮಾರಿಸ್ಬಿಟ್ಟು ನೀನು ಎಲ್ಲ ನನ್ನ ಆಸ್ತಿನೆಲ್ಲ ಲಪ್ಟಾಯಿಸ್ಕೊಂಡು ಹೋಗಕ್ಕೆ ಅಂತಾನೆ ಮತ್ತೀಗ ಅವ್ನಂತನ್ನ ಮದುವೆಯಾಗಿ ಬಂದಿದ್ಯಾ ನೀನು? ಹಾಂ, ನಮಗೆ ಗೊತ್ತಿಲ್ವಾ ನಿನ್ನ ಬಂಡವಾಳ ಎಲ್ಲನ? ಓದಿರೋಳು ಪೆದ್ದನ ಅದು ಹೆಂಗೆ ಮದುವೆ ಆಗ್ತಾರೆ ಅಂತ ನಮಗೆ ನಾವು ಯೋಚನೆ ಮಾಡಿದೀವಿ. ನೀನು ಆಸ್ತಿ ಮೇಲೆ ಕಂಡು ಬಿದ್ದೈತಿ, ಆಸ್ತಿನೆಲ್ಲ ಹೊಡ್ಕೊಂಡು ಹೋಗ್ಬಿಟ್ಟು ಇನ್ನೊಬ್ಬನ ಜೊತೆಗೆ ಯಾವನ ಯಾವನ ಜೊತೆನಾದ್ರೂ ಕಟ್ಕೊಂಡು ಜಾಲಿಯಾಗಿರ್ಬೋದು, ಬೆಂಗಳೂರಾಗೋ ಮೈಸೂರಾಗೋ ಎಲ್ಲಾದ್ರೂ ವಾಟ್ ಬಿಡ್ಬೋದು ಅಂತ ನಿನ್ನ ಪ್ಲಾನು. ಹಾಂ, ನಿನ್ನ ಪ್ಲಾನ್ ಎಲ್ಲ ಅರ್ಥ ಆಗೈತಿ ನನಗೂ ನಮ್ಮ ಅಮ್ಮಿಗೂ ನನ್ನ ತಂಗಿಗೂ. ಅದಕ್ಕೆ ಮತ್ತೀಗ ನಿಮಗೆ ಲೋನ್ ತಗೊಂಬದು ಬೇಡ ಅಂತ ನಾ ಹೇಳಿದ್ದು. ಆದರೆ ನೀವು ಬ್ಯಾಂಕ್ ಮ್ಯಾನೇಜರ್ ನಮ್ಮ ಮಾತು ಕೇಳ್ದಲ್ಲೇ ನಿಮಗೆ ಲೋನ್ ದುಡ್ಡು ಕೊಟ್ಟಿದ್ದಾರೆ. ಹಾಂ.
ನೋಡ್ಮನು, ಇವಳು ಅವಳು ಅಂತ ಮಾತಾಡಿದ್ರೆ ಹ್ಮ್ ಸುಮ್ಮನೆ ಇರೋದಿಲ್ಲ ನೋಡು. ಓ ಏನು ಸುಮ್ಮನೆ ಇದ್ದಂಗೆಲ್ಲನ ಹ್ಮ್ ಒಂದ್ ಸ್ವಲ್ಪ ಮರ್ಯಾದೆ ಇಲ್ಲದೆ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿಂಗೆ ಅತ್ತಿಗೆ ಹತ್ರ ಹಿಂಗ್ ಮಾತಾಡಕ್ಕೆ? ಅವಳು ಇವಳು ಅಂತ ಮಾತಾಡ್ತೀಯಲ್ಲ, ಹಾ, ನಿಮ್ಮ ಅಮ್ಮನ ಹಂಗೆ ಮಾತಾಡ್ತೀಯ ನೀನು? ಹಾ, ನಿನ್ ತಂಗಿನೂ ನಿಮ್ಮ ಅಮ್ಮನೂ ಅವಳು ಇವಳು ಅಂತ ಕರಿ, ನನ್ ಕರಿಯಕ್ ಬರ್ಬೇಡ. ನಾನು ನಿನ್ನ ಹೆಂಡತಿ ಅಲ್ಲ, ನಿಮ್ಮ ಅತ್ತಿಗೆ. ಅತ್ತಿಗೆ ಅಂದ್ರೆ ಎರಡನೇ ತಾಯಿ ಇದ್ದಂಗೆ ಅಂತ ಹೇಳ್ತಾರೆ, ಅಷ್ಟು ಗೊತ್ತಾಗಲ್ವಾ ನಿಂಗೆ?
ತಾಯಿ ಅಂತೆ ತಾಯಿ, ನೀನು ಯಾವ ಸೀಮೆ ತಾಯಿನೇ? ನಿನಗೆ ಯಾಕೆ ಮರ್ಯಾದೆ ಕೊಡಬೇಕು ನಾನು? ಹಾಂ, ಹೋಗ್ತಾ ಇರು.
ಅಲ್ಲ, ಹೋಗಿ ಹೋಗಿ ಅಪ್ಪೆ ಅದನ್ನ ಕಟ್ಕೊಂಡಿದ್ದಿ ನೀನು. ನಿನ್ನಂತ ದಡ್ಡಿ ಈ ಊರಾಗೆ ಯಾರು ಇಲ್ಲ. ನಿನ್ನಂತೊಳಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕಾ? ಹಾಂ, ಯಾವುದೇ ಕಾರಣಕ್ಕೂ ಅದನ್ನ ಎಕ್ಸ್ಪೆಕ್ಟ್ ಮಾಡಕ್ಕೆ ಹೋಗ್ಬೇಡ. ಇಷ್ಟಕ್ಕೂ ಹುಡುಗರ್ಗೆ ಮಾತ್ರನೇ, ಹೆಣ್ಮಕ್ಳಿಗೆ ಮಾತ್ರನೇ ಮರ್ಯಾದೆ ಕೊಡ್ಬೇಕಂತ ಏನೂ ಇಲ್ಲ. ನೀವು ನನಗೆ ನನಗೆ ಮರ್ಯಾದೆ ಕೊಟ್ಟರೆ ನಾನು ನಿಮಗೆ ಮರ್ಯಾದೆ ಕೊಡೋದು ಕಲ್ತ್ಕೊಂತೀನಿ. ಹಾಂ, ನೀನು ಅವನು ಇವನು ಅಂತ ಮಾತಾಡಿದ್ರೆ ನಾನು ಅಷ್ಟೇನೆ, ಅವಳು ಇವಳು ಅಂತಾನೆ ಮಾತಾಡ್ಸೋದು.
ಏ ಮನು, ಏನು ಹಿಂಗ್ ಮಾತಾಡ್ತಾ ಇದ್ಯಾ? ನಾಚಿಕೆ ಆಗಲ್ವಾ ನಿನ್ಗೆ? ಅದಕ್ಕೆ ಹತ್ರ ಹಿಂಗೆ ಮಾತಾಡೋದು? ಹಾ, ನಾನೇನು ನಿನ್ಗೇನ್ ಮರ್ಯಾದೆ ಕೊಟ್ಟದೆ ಮಾತಾಡಿಲ್ಲ ಮನು. ಮನು ಅವರೇ ಅಂತಾನೆ ಮಾತಾಡ್ಸೋದು ನಾನು. ನಾನು ನನಗೂ ಗೊತ್ತೈತಿ ನೀವು ನನಗಿನ್ನ ದೊಡ್ಡವರು ಅಂತನ, ಅದಕ್ಕೆ ನಿಮಗೆ ಮರ್ಯಾದೆ ಕೊಟ್ಟೇನೆ ಮಾತಾಡ್ತಾ ಇದ್ದೀನಿ. ಆದ್ರೆ ನಿನಗೇನೆ ಮರ್ಯಾದೆ ತಗೊಳ್ಳೋ ಯೋಗ್ಯತೆ ಇಲ್ಲ. ಬಾಯಿಗೆ ಬಂದಂಗೆ ಮಾತಾಡ್ತೀಯ. ನೀನು ಮಾತಾಡಿದ್ರೆ ನಾನು ಮಾತಾಡ್ತೀನಿ. ಒಳ್ಳೆ ರೀತಿಯಲ್ಲಿ ನೀನು ಮಾತಾಡ್ಸಿದ್ರೆ ನಾನು ನಿನಗೆ ಏನ್ ಮರ್ಯಾದೆ ಕೊಡಬೇಕು ಮೈದ್ನಾಗೆ ಅದನ್ನ ಕೊಟ್ಟೆ ಕೊಡ್ತೀನಿ. ಆದ್ರೆ ಅದನ್ನ ತಗೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ. ನೋಡಿ ಅಜ್ಜಿ ಹೆಂಗ್ ಮಾತಾಡ್ತಾನೆ ಇವನು. ನಾವು ಜೈಲಿಗೆ ಕಳ್ಸಿದೀವಂತೆ, ಅವ್ರು ಮಾಡಿರೋ ತಪ್ಪಿಗೆ ಅವ್ರು ಜೈಲಿಗೆ ಹೋಗಿ ಶಿಕ್ಷೆ ಅನುಭವಿಸ್ತಾ ಇದಾರೆ, ಅದಕ್ಕೆ ನಾವು ಕಾರಣನ? ಏಯ್ ಮನು, ಏನು ಹಿಂಗ್ ಹಾರಾಡ್ತಾ ಇದ್ಯಾ? ಹಾ, ಇದೇ ಬುದ್ಧಿನ ಹೋಗಿ ನಿಮ್ಮ ಅಮ್ಮಿಗೂ ನಿನ್ ತಂಗಿಗೂ ಹೇಳೋಗು, ರಮ್ಯಂಗುನು. ಮನೆಯವ್ರ ದುಡ್ಡೇನೆ ಕದ್ದು ಅಲ್ಲೆಲ್ಲ ತಗೊಂಡೋಗಿ ಗಿಬ್ಬ ಚಿಕ್ಕಿಯವರಲ್ಲ, ಅವ್ರಿಗೆ ನಾಚಿಕೆ ಆಗ್ಬೇಕು. ಹಾ
ಅಜ್ಜಿ, ಏನಜ್ಜಿ ನೀನು ಹಿಂಗೆ ಹೇಳ್ತಾ ಇದ್ಯಾ? ಅಲ್ಲ, ನಮ್ಮ ಮನೆ ಆಸ್ತಿ ಪತ್ರನ ತಗೊಂಡೋಗಿ ಸಾಲ ತರ್ತಿದ್ರೆ ನಾವು ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ? ಹಾಂ, ಇವಳು ತಪ್ಪು.
ಬಾಯಿ ಮ್ಯಾಕ್ ಹಾಕ್ತೀನಿ ನೋಡು, ಅವ್ರೇನ್ ತಂದೇನು ಕಳಿಯಲ್ಲ ಕಣು. ಈಗ ಸೀಮೆ ಹಸುಗಳು ಎರಡಿದಾವಲ್ಲ, ಅದ್ರ ಜೊತೆಗೆ ಇನ್ನೂ ಮೂರು ತಗೊಂಬಂದು ಅದರಲ್ಲೇ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಾರಂತೆ ಅವರು. ಹ್ಮ್, ಅವರೇನೇನು ನಿನ್ನಂಗೆ ಪೋಲಿ ತಿರ್ಗಲ್ಲ, ಸುಮ್ಮನೆ ಹೋಗ್ತೀಯಾ ಇಲ್ವೋ?
ಅದೇನು ಮಾಡ್ತಾರೋ ನೋಡ್ತೀನಿ. ಆದರೆ ಇವಾಗ ಅವ್ರಿಗೆ ಜಾಮೀನು ಕೊಟ್ಟು ಬಿಡಿಸ್ಕೊಂಬರ್ಬೇಕು. ದುಡ್ಡು ಬೇಕು, ದುಡ್ಡು ಕೊಡಕ್ಕೆ ಕೇಳು ಈಗ.
ಅವ್ರಿಗೆ ಯಾಕೋ ಜಾಮೀನು ಕೊಟ್ಟು ಬಿಡಿಸ್ಕೊಂಬತ್ತೀಯಾ? ಅಲ್ಲೇ ಇರ್ಲಿ, ಸುಮ್ಮನೆ ಇರು ಸ್ವಲ್ಪ ದಿನ. ಹಾ
ಏನಜ್ಜಿ ಹಿಂಗೆ ಹೇಳ್ತಾ ಇದ್ಯಾ? ಅಲ್ಲಿ ಹೋಗಿರೋರು ನಿಮ್ಮ ಸೊಸೆನೂ ನಿನ್ನ ಮೊಮ್ಮಗಳು, ಅದನ್ನ ಮರ್ತು ಅವ್ರು ಅಲ್ಲೇ ಇರಲಿ ಅಂತ ಹೇಳ್ತಾ ಇದ್ಯಾ? ಆ ಇಷ್ಟೇನಾ ನಿಮ್ಮ ನೀನ್ ನಿನಗೆ ಇರೋದು ನಮ್ಮ ಮೇಲೆ ಪ್ರೀತಿ ಅಂದರೆ? ನಾವಂದ್ರೆ ನಿನ್ಗೆ ಇಷ್ಟನೇ ಇಲ್ಲ. ಆ ಸಿದ್ಧ ಒಬ್ಬನೇ ಅಲ್ವಾ ನಿನ್ನ ಮೊಮ್ಮಗ?
ಏಯ್, ನ್ಯಾಯವಾಗಿದ್ರೆ ಎಲ್ಲರೂ ಇಷ್ಟನೇ ಕಣೋ. ಆದ್ರೆ ನೀನು ನಿಮ್ಮಮ್ಮಯ್ಯ ನಿನ್ ತಂಗಿ ಎಲ್ಲರೂ ಸೇರ್ಕೊಂಡು ಬರೀ ಹ್ಮ್ ಆ ಸಿದ್ದುಗೆ ತೊಂದರೆ ಕೊಡೋದೇ ಮಾಡ್ತಿರಲ್ಲೋ. ಹಾ, ಹೆಂಗೋ ಮದ್ವೆ ಆದ್ಮೇಲೆ ಆದ್ರೂ ನೆಮ್ಮದಿಯಾಗಿರ್ಲಿ ಅಂತಂದ್ರೆ ಹಾ ಅದಕ್ಕೂ ಕಲ್ಲಾಕ್ತೀರಾ. ಏನೋ ಒಂದ್ ಮಾಡ್ತಾ ಇದಾರಲ್ಲ, ಹಾ ಮಾಡಾರ್ಗೆ ಒಂದಿಟ್ಟು ಹಾ ಸಹಾಯ ಮಾಡ್ಬೇಕು, ಇಲ್ದಿದ್ರೆ ಬಾಯಿ ಮುಚ್ಕೊಂಡಿರ್ಬೇಕು. ಸಹಾಯ ಮಾಡಕ್ ಆಗಿದ್ರೆ ಹಿಂಗೆಲ್ಲ ನಾ ಅನ್ಯಾಯ ಅಂತ ಮಾಡಕ್ ಹೋಗ್ಬಾರ್ದು. ಹಾ, ನ್ಯಾಯ ರೀತಿಲಿ ಬದುಕ್ಬೇಕು. ನ್ಯಾಯ ರೀತಿಲಿ ಬದುಕಕ್ ಆಗದಿದ್ರೆ ಇನ್ನೊಬ್ರಿಗೆ ತೊಂದರೆ ಕೊಡಕ್ ಹೋಗ್ಬಾರ್ದು. ಹಾ, ಅವ್ರೇನೋ ಮಾಡ್ಕೊಂಡಿರ್ತಾರಲ್ಲ, ಚೆನ್ನಾಗಿರ್ಲಿ ಎಂಬುದು ಇರ್ಬೇಕು ಕಣೋ. ಹಿಂಗೆ ಅಯ್ಯ ಅನ್ನಿಸ್ಬಾರ್ದು ಇನ್ನೊಬ್ರನ್ನ. ಹಾ
ಹಂಗಾರೆ ಇವಾಗ ನೀವು ದುಡ್ಡು ಕೊಡಲ್ವಾ? ಗೊತ್ತು ಬಿಡ್ರಿ ನನಗೆ. ನಮ್ಮ ಅಮ್ಮನೂ ನನ್ನ ತಂಗಿನೂ ಹೆಂಗೆ ಬಿಡಿಸ್ಕೊಬರ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತಿ. ಬಿಡಿಸ್ಕೊಂಡು ಬಂದೇ ಬರ್ತೀನಿ. ಹಾಂ, ನೀವೇನು ಕೊಡಬೇಕಾಗಿಲ್ಲ ದುಡ್ಡ, ನನಗೂ ಗೊತ್ತೈತಿ ದುಡ್ಡು ಎಲ್ಲಿಂದ ತರಬೇಕು ಅಂತನ.
ಹೋಗು, ಅದೆಲ್ಲಿಂದ ತತ್ತಿಯ ಹೋಗು. ನೀನು ದೊಡ್ಡ ಕತ್ತೆ ಆಗಿದೆಯಲ್ಲ, ಇಲ್ಲಿ ಹಿಂಗೆ ಅಲಿತಾ ಇದೆಯಾ. ಹೋಗು, ದುಡ್ದು ಸಂಪಾದನೆ ಮಾಡಿ ನಿಮ್ಮ ಅಮ್ಮನೂ ನಿನ್ ತಂಗಿನೂ ಬಿಡಿಸ್ಕೊಂಬರಕ್ ಹೋಗಿ. ಹಾ ಹೋಗು. ನಂದಿನಿ, ಅವನ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಅವನ ಬಗ್ಗೆ ಎಲ್ಲ ಗೊತ್ತಿದ್ದೇನೆ. ಅವ್ರು ಹಿಂಗ ಆಡ್ತಾ ಇದಾರೆ. ಹೋಗು, ಎಲ್ಲಿ ಸಿದ್ಧ ಬನ್ನ ಹೊಸ ನೋಡ್ಕೊಂಬರಕಂತ ಹೇಳಿ ಹೋಗಿದ್ನಲ್ಲ ಲಸ್ಮಕ್ಕನು, ಆಮೇಲೆ ಗುಂಡಜ್ಜಿರ ಅವ್ರ ರಾಮಜ್ಜನು ಕರ್ಕೊಂಡೋಗಿ. ಹಾ ಬನ್ನ, ಯಾವಾಗ ಬರ್ತಾನಂತೆ? ದುಡ್ಡು ತಗೊಂಡೋಗ್ಯಾನ? ಎಲ್ಲ ದುಡ್ಡು ಕೊಟ್ಟು ಒಂದೇ ಸಲ ಮಾತಾಡ್ಕೊಂಬರಕ್ ಹೇಳು. ದುಡ್ಡ ಮನೆಗೆ ಇಕ್ಕೆಮಕ್ ಹೋಗ್ಬೇಡ್ರಿ. ಹಾ ಹ್ಞೂ ಅಜ್ಜಿ, ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಈಗ್ಲಾಗ್ಲೇ ಬರ್ಬೋದು ಅನ್ಸುತ್ತೆ, ನೋಡೋಣ ಇರ್ರಿ ಏನಾಯ್ತು ಅಂತಾನ.
ನಂದಿನಿ, ನಂದಿನಿ,
ಏನಾಯ್ತು? ಹಸುಗಳು ಸಿಕ್ಕಿದ್ವೇನೋ? ವ್ಯಾಪಾರ ಮಾಡಿದ್ರೇನೋ? ಹಾ
ಹ್ಞೂ ಅಜ್ಜಿ, ಸಿಕ್ಕುದು ಮೂರು ಹಸುಗಳು. ಹ್ಞೂ, ಒಂದೊಂದು ಏಳು ಲೀಟ್ರು ಎಂಟು ಲೀಟ್ರ್ ಕರೀತಾವಂತೆ ಒಂದೊತ್ತಿಗೆ. ಆಲೇನೆ ಎಲ್ಲ ದುಡ್ಡನ್ನು ಕೊಟ್ಟು ಬಂದ್ಬಿಟ್ವಿ. ಹಾಂ, ರಾಮಜ್ಜನ ಕರ್ಕೊಂಡೋಗಿದ್ನಲ್ಲ, ಆ ಅಜ್ಜನೇ ವ್ಯಾಪಾರ ಮಾಡಿ ಚೆನ್ನಾಗಿ ನೋಡಿ ಹಾಲು ಗಿಲು ಎಲ್ಲನ ಹಲ್ಲು ಎಷ್ಟಿದ್ದಾವೆ, ಆಮೇಲೆ ಸುಳಿಯಲ್ಲಿ ಏನು ಎತ್ತ ಅಂತೇಳಿ ಎಲ್ಲ ನೋಡ್ಬಿಟ್ಟು ವ್ಯಾಪಾರ ಮಾಡ್ಕೊಂಡು ಬಂದಿದ್ವಿ ಮೂರು ಸೀಮೆ ಹಸುಗಳ್ನ. ಅದಕ್ಕೆ ಟೆಂಪ ತಗೊಂಡೋಗಿ ಹಾಕೊಂಬರ್ಬೇಕು, ಅವು ನಾವು ಹೊಡ್ಕೊಂಬರೋಕ್ಕಾಗಲ್ಲ, ಯಾಕಂದರೆ ದೂರ ಅಲ್ಲ, ದೂರದಿಂದ ನಾನು ಎಡ್ಕೊಂಡು ಬರೋಕ್ಕಾಗಲ್ಲ ಅವು ನೋಡ್ಕೊಂಡು. ಅದಕ್ಕೆ ಟೆಂಪ ತಗೊಂಡೋಗಿ ಹಾಕೊಂಬರ್ಬೇಕು.
ಹೌದೇನ್ರಿ? ಎಷ್ಟು ಬಿದ್ವು ಒಂದೊಂದು?
ಅರವತ್ತೈದು ಸಾವಿರ ಎರಡು, ಆಮೇಲೆ ಇನ್ನೊಂದು ಅರವತ್ತು ಸಾವಿರ. ಅಲ್ಲಿಗೆ ಎರಡು ಲಕ್ಷದಾಗೆ ನಮಗಿನ್ನ ಎಷ್ಟು ಹತ್ತು ಸಾವಿರನ ಏನೋ ಉಳಿಯುತ್ತೆ ನಂದಿನಿ. ಹಾಂ, ಅದನ್ನು ಟೆಂಪೋ ಬಾಡಿಗೆನೂ ಕೊಡೋಕ್ಕೆ ತಗೊಂಬನ ಬಿಡು. ಹಾಂ,
ಹೌದೇನು ಸಿದ್ಧ? ಹೆಂಗೋ ಪರವಾಗಿಲ್ಲಪ್ಪ, ಚೆನ್ನಾಗಿ ಹಾಲು ಕರಿತಾವಲ್ವಾ? ಹಾ ಪರವಾಗಿಲ್ಲ, ಅರವತ್ತೈದು ಸಾವಿರ ಅಂದರೆ ಕೊಡ್ಬೋದು ಈ ಕಾಲದಾಗೆ. ಅವು ಲಕ್ಷ ಮ್ಯಾಲೆ ಬೀಳ್ತವೆ ಒಂದೊಂದು, ಎಪ್ಪತ್ತು ಸಾವಿರ ಎಪ್ಪತ್ತೈದು ಸಾವಿರ ಅಂತ ಹೇಳ್ತಾರೆ. ಹೆಂಗೋ ಮೂರು ತಂಡಿರೋದಕ್ಕೆ ಕಮ್ಮಿ ಮಾಡ್ಕೊಂಡವ್ರೆ ಅನ್ಸುತ್ತಲ್ವೇ? ಹಾ
ಹಂಗೇನಿಲ್ಲ ಅಜ್ಜಿ, ಗುಂಡಜ್ಜಿಗೆ ಪರಿಚಯ ಅಂತೆ ಹೇಳಿತಂತೆ, ಅದಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ನೋಡಿ ಹಾಕ್ಕೊಡ್ರಿ ಅಂತ ಹೇಳಿತ್ತು ಗುಂಡಜ್ಜಿ. ಅದಕ್ಕೆ ಚ ಕಡಿಮೆ ಮಾಡ್ಕೊಂಡು ಒಳ್ಳೆ ಹಸುಗಳ್ನೇ ಕೊಟ್ಟಿದ್ದಾರೆ. ಹಾಂ, ಅವರೂ ಹಸುಗಳು ಸಾಕಿದ್ದಾರೆ, ಅವರು ಮನೆಯಲ್ಲೂ ಒಂದು ಹತ್ತು ಸೀಮೆ ಹಸುಗಳ್ನ ಸಾಕಿದ್ದಾರೆ ಅಜ್ಜಿ. ಅದಕ್ಕೆ ಜಾಸ್ತಿ ಆದವು ಅಂತ ಹೇಳಿ ಮಾರ್ತಾ ಇದ್ದಾರೆ ಒಂದು ಮೂರ, ನಾವು ತಗೊಂಬರೋಣ. ಹಾಂ, ಇನ್ನೇನು ದುಡ್ಡೆಲ್ಲ ನಾ ಕೊಟ್ಟು ಬಂದೆ ಮನೇಲಿ, ಇಕ್ಕೆ ಮತ್ತೆ ಬೇಡ ಅಷ್ಟು ಕೊಟ್ಟು ಬಾ ಅಂತ ಹೇಳಿ ನಂದಿನಿ ಕೊಟ್ಟಿದ್ಲು. ಎಷ್ಟು ಮಾತಾಡಿದ್ವು ಅಷ್ಟು ಕೊಟ್ಟು ಇನ್ನು ಮಿಕ್ಕಿರೋ ದುಡ್ಡು ಜೇಬ್ನಾಗೈತೆ ಇನ್ನು ಹತ್ತು ಸಾವಿರ. ಹಾಂ.
ಓ ಹೌದೇನು, ಪರವಾಗಿಲ್ಲಪ್ಪ. ಇನ್ಮೇಲೆ ಅವನ್ನ ಚೆನ್ನಾಗಿ ಮೇಯ್ಸ್ಕೊಂಡು ಹೊಲ್ದಾಗ ಅಷ್ಟೇನೆ ಅವಕ್ಕೆ ಸೆಪ್ಪೆ ಸಜ್ಜೆ ಎಲ್ಲ ಹಾಕಿ, ಆಮೇಲೆ ಅವಕ್ಕೆ ಹಿಂಡಿ ಬೂಸ ಎಲ್ಲ ತರಬೇಕು. ಹಾಂ ಚೆನ್ನಾಗಿ ನೋಡ್ಕೊಂಡು ಅವ್ರಿಗೂ ಅವಕ್ಕೆ ಒಂದು ಕೊಟ್ಟಿಗೆನೂ ಮಾಡಬೇಕು. ಕೊಟ್ಟಿಗೆ ಮಾಡಿ ಶೆಡ್ ಮಾಡ್ದಂಗೆ ಮಾಡಿ ಅವಕ್ಕೆ ಸೊಳ್ಳೆ ಪಳ್ಳೆ ಯಾತು ಕಡಿದಂಗೆ ಎಲ್ಲ ದಿನ ಅಚ್ಚುಕಟ್ಟಾಗಿ ಅವು ಮನಿಕೆ ಜಾಗ ಎಲ್ಲ ತೊಳಿಬೇಕು, ಹುಲ್ಲೆಲ್ಲ ತೆಗೆದು ಅಚ್ಚುಕಟ್ಟಾಗಿ ಇದು ಮಾಡ್ಬೇಕು, ಎಲ್ಲನೂ ಅಚ್ಚುಕಟ್ಟಾಗಿರ್ಬೇಕು ಅವಕ್ಕೆ. ಹಂಗಾದ್ರೆ ಚೆನ್ನಾಗಿ ಹಾಲು ಕರಿತವೆ. ಆಯ್ತು ಬಿಡಜ್ಜಿ, ನಾನು ಸಿದ್ದು ಅವರು ಇಬ್ರು ಸೇರ್ಕೊಂಡು ಚೆನ್ನಾಗಿ ನೋಡ್ಕೊಂತೀವಿ, ಚೆನ್ನಾಗಿ ಹಾಲು ಕರೆದು ಆದಷ್ಟು ಬೇಗ ಬ್ಯಾಂಕಿನ ಸಾಲನ ತೀರಿಸ್ತೀವಿ. ಹಾ ಅಲ್ಲಮ್ಮ ನಂದಿನಿ, ನೀನು ಓದಿರೋಳು, ಈ ಹಸುಗಳನ್ನೆಲ್ಲ ಹೆಂಗ್ ನೋಡ್ಕೊಂತೀಯ? ಹಾ ಸಗಣಿ ಬಾಸಕ್ಕಾಗುತ್ತಾ? ಹಾಲು ಕರೆದು ಎಲ್ಲ ಡೈರಿಗೆ ತಗೊಂಡೋಗಿ ಹಾಕ್ಬೇಕು, ಅವಕ್ಕೆ ಹುಲ್ ತಂದು ಹಾಕ್ಬೇಕು, ಮೈ ತೊಳಿಬೇಕು. ಹಾ ಇದೆಲ್ಲ ನೀನ್ ಮಾಡೋಕ್ಕಾಗುತ್ತೇನಮ್ಮ?
ಅಯ್ಯೋ ಅಜ್ಜಿ, ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ, ನಂದಿನಿಯವರು ನನ್ನ ಜೊತೆಗಿದ್ರೆ ಸಾಕು. ಹಾಂ, ನಾನು ಇಲ್ಲದೇ ಇದ್ದಾಗ ಅವಕ್ಕೆ ಹಾಂ ನೀರಿಕ್ಕೋದು, ಹುಲ್ಲಾಕೋದು, ಹಾಂ ಆ ಥರದ್ದು ಮಾಡಿ ದುಡ್ಡಿನ ವ್ಯವಹಾರ ಎಲ್ಲ ನೋಡ್ಕೊಂಡ್ರೆ ಸಾಕು. ಇನ್ನು ಮಿಕ್ಕಿರೋದೆಲ್ಲ ನಾನೇ ಮಾಡ್ತೀನಿ. ಸಗಣಿ ಬಾಸ್ ಹಾಕೋದು, ಆಮೇಲೆ ಅವಕ್ಕೆ ಹುಲ್ಲೆಲ್ಲ ಕಟ್ ಮಾಡಿ ಹಾಕೋದು, ಮೈ ತೊಳೆಯೋದು, ಕಸ ಗುಡಿಸೋದು ಎಲ್ಲ ನಾನೇ ಮಾಡ್ತೀನಿ. ಅವ್ರೇನು ಮಾಡೋದು ಬೇಡ.
ನಾನು ಮಾಡ್ತೀನಿ ಕಣಜ್ಜಿ, ನನಗೂ ಇದೆಲ್ಲ ಇಷ್ಟಾನೇ. ಹಾ ಆಯ್ತಮ್ಮ, ಹೆಂಗೋ ನಿಮ್ಮಿಬ್ರು ಬುದ್ಧಿವಂತಿಕೆ, ಏನ್ ಮಾಡ್ತೀರೋ ಒಟ್ನಲ್ಲಿ ಆದಷ್ಟು ಬೇಗ ಸಾಲ ಎಲ್ಲ ತೀರಿಸಿ. ಹಾ ನೀವು ಚೆನ್ನಾಗಿ ಬಂಡವಾಳ ಮಾಡ್ಕೋಬೇಕು. ಹ್ಮ್ ಸರಿ ಆಯ್ತು ನಡಿ, ಉಂಬಕ್ಕಿಕ್ ನಡಿ ಅವನಿಗೆ ಸಿದ್ದುಗೆ. ಸಿದ್ಧ ಬರಪ್ಪ ಉಂಬನ, ನಾನು ಉಂಡಿಲ್ಲ ನಾನು. ಸರಿ ಕುತ್ಕೊಂಡಿರಿ ಅಜ್ಜಿ, ಇಲ್ಲೇನೆ ಇಟ್ಕೊಂಬತ್ತೀನಿ. ಆಯ್ತಮ್ಮ, ಇಲ್ಲೇ ಕುಕ್ಕೊಂತೀವಿ, ಇಲ್ಲಿಗೆ ಇಕ್ಕಿವರೆಗೆ ಹೋಗಿ. ಹ್ಞೂ ನೀನು ಉಂಡ ಇಲ್ವೋ? ನಾನು ಬೆಳಗ್ಗೆ ತಿಂಡಿ ತಿಂದಿದ್ದೆ ಅಜ್ಜಿ, ಈಗಿನ ಊಟ ಮಾಡಿಲ್ಲ. ಅವ್ರು ಬಂದ್ಮೇಲೆ ಊಟ ಮಾಡೋಣ ಬಿಡು ಅಂತ ಸುಮ್ಮನಾಗಿದೆ. ಹೆಂಗೋ ಬಂದ್ರಲ್ಲ ಮೂವರನು ಕೂತ್ಕೊಂಡು ಊಟ ಮಾಡೋಣ. ಕೂತ್ಕೊಳ್ಳಿ, ಇಟ್ಕೊಬತ್ತೀನಿ ಮೂವರ್ಗು.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.